ಗುಣವಂತೇಶ್ವರನ ನಂದಿ ಕಂಬದ ಅಂದರೆ ಧ್ವಜಸ್ತಂಭದ ತೈಲ ಮಜ್ಜನ ಕಾರ್ಯಕ್ರಮದ ಎರಡನೆಯ ಭಾಗಕ್ಕೆ ಸ್ವಾಗತ ಸುಸ್ವಾಗತ. ಬೃಹತ್ತಾಗಿ ನಿರ್ಮಾಣಗೊಂಡಿರುವ ಈ ನಂದಿ ಕಂಬವನ್ನು ಎಣ್ಣೆಯಲ್ಲಿ ಮುಳುಗಿಸುವುದಕ್ಕಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ ಆ ವ್ಯವಸ್ಥೆಗೆ ಪ್ಲಾಸ್ಟಿಕ್ ಹಾಳೆಯನ್ನು ಹೊದಿಸುತ್ತಿರುವುದು. ಈ ನಂದಿ ಕಂಬದ ಎಣ್ಣೆ ಮಜ್ಜನಕ್ಕಾಗಿ ನೂರಾರು ಡಬ್ಬಿಗಟ್ಟಲೆ ಎಳ್ಳೆಣ್ಣೆಯನ್ನು ತರಿಸಲಾಗಿತ್ತು.
ಓಂ ಮೂರ್ಧಾನಂ ದಿವೋ ಅರತಿಂ ಪೃಥಿವ್ಯಾ ವೈಶ್ವಾನರಮೃತಾಯ ಜಾತಮಗ್ನಿಂ ಕವಿಗಂ ಸಮ್ರಾಜಮತಸಂಜನಾನಾಮಾತ್ಮನಾಪಾತ್ರಂ ಜನಯಂತ ದೇವಾ ಸ್ವಾಹಾ. ನಮಸ್ತೆ ಸ್ವಾಮಾಯ ನಮಸ್ತೆ ಗಾರ್ಹಪತ್ಯಾಯ ನಮಸ್ತೆ ದಕ್ಷಿಣಾಗ್ನೇ ನಮಃ ಆಹ್ವನ್ಯಾಯ ಮಹಾವೇಶೇ.
ಈಗ ನೀವು ಕಾತರದಿಂದ ಕಾಯುತ್ತಿರುವ ಈ ನಂದಿ ಕಂಬದ ಪೂಜೆ ಹಾಗೂ ವಿಶಿಷ್ಟವಾದ ಆಚರಣೆಯನ್ನು ಕಣ್ತುಂಬಿಕೊಳ್ಳಿ.
ಓಂ ಮಹಾದೇವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಶಂಕರಾಯ ನಮಃ, ಓಂ ಶಿಂಗರ, ಓಂ ವೃಷಭಧ್ವಜಾಯ ನಮಃ, ಓಂ ಕೃತ್ತಿವಾಸಸೇ ನಮಃ, ಓಂ ಕಾಮಾಂಗನಾಶನಾಯ ನಮಃ.
ಪ್ರಪ್ರಥಮವಾಗಿ ಈ ಕಟ್ಟಡದ ನಿರ್ಮಾತೃ ಶ್ರೀ ಸುನೀಲ್ ಶೆಟ್ಟಿಯವರ ಅಮೃತ ಹಸ್ತದಿಂದ ಈ ಕಂಬಕ್ಕೆ ಎಣ್ಣೆಯ ಮಜ್ಜನ ಮಾಡಿಸಲಾಯಿತು.
ಸ್ವಸ್ತಿ ಬೃಹಸ್ಪತಿರ್ವರುಣಂ ಸ್ವಸ್ತಯೇ ಸ್ವಸ್ತಯಾ.
ತದನಂತರ ಈ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾದಿಯಾಗಿ ನೆರೆದ ಗ್ರಾಮಸ್ಥರಿಗೂ ಹಾಗೂ ಬಂದ ಭಕ್ತಾದಿಗಳಿಗೂ ತೈಲ ಮಜ್ಜನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಸಾಂಕೇತಿಕವಾಗಿ ಆ ಕಂಬಕ್ಕೆ ಎಣ್ಣೆಯ ಸ್ನಾನ ಮಾಡಿಸಿದ ನಂತರ ಬಿಳಿ ವಸ್ತ್ರದಿಂದ ಇಡೀ ಕಂಬವನ್ನು ಸುತ್ತಲಾಯಿತು. ನನಗೂ ಸಹ ಈ ಪವಿತ್ರವಾದ ಕಂಬಕ್ಕೆ ಬಿಳಿ ವಸ್ತ್ರವನ್ನು ಸುತ್ತುವಂತಹ ಭಾಗ್ಯ ಸಿಕ್ತು.
ಬಿಳಿ ವಸ್ತ್ರದಿಂದ ಸುತ್ತಿದ ಕಂಬವನ್ನು ಪುನಃ ಅದೇ ವಸ್ತ್ರದಿಂದ ಬಿಗಿಯಾಗಿ ಕಟ್ಟಲಾಯಿತು. ಈ ಬೃಹತ್ ಕಂಬವು ತುಂಬ ಭಾರವಾಗಿದ್ದರಿಂದ ಈ ಕಂಬವನ್ನು ಎತ್ತಲು ಕ್ರೇನನ್ನು ತರಿಸಲಾಗಿತ್ತು. ಈ ಕ್ರೇನ್ನ ಸಹಾಯದಿಂದ ಆ ಕಂಬವನ್ನು ಎತ್ತಿ ಆ ಎಣ್ಣೆ ಮಜ್ಜನ ಮಾಡುವ ಸ್ಥಳದಲ್ಲಿ ಇರಿಸಲಾಯಿತು.
ಹಾಗೆ ನಿಧಾನ ನಿಧಾನ ಮುಂದೆ.
ಧರ್ಮಪ್ರಭು ಶ್ರೀ ಸುನೀಲ್ ಆರ್ ಶೆಟ್ಟಿಯವರು ತಮ್ಮ ಮನತೃಪ್ತಿಯಾಗುವಷ್ಟು ಭಕ್ತಿಪೂರ್ವಕವಾಗಿ ತೈಲ ಮಜ್ಜನ ಮಾಡಿ ಕೃತಾರ್ಥರಾದರು.
ನೆರೆದ ಗ್ರಾಮಸ್ಥರು ಹಾಗೂ ಬಂದ ಭಕ್ತಾದಿಗಳು ತಮಗೆ ಇಂಥ ಅವಕಾಶ ದೊರಕಿದ್ದು ತಮ್ಮ ಪೂರ್ವಜನ್ಮದ ಪುಣ್ಯವೇ ಸರಿ ಎಂದು ಸಂತೋಷದಿಂದ ತೈಲಮಜ್ಜನ ಕಾರ್ಯದಲ್ಲಿ ಪಾಲ್ಗೊಂಡರು. ಇಂತಹ ಪವಿತ್ರವಾದ ಹಾಗೂ ಅಪರೂಪದ ಕಾರ್ಯಕ್ರಮದಲ್ಲಿ ಭಾಗಿಯಾದ ನನಗೂ ಸಹ ಈ ತೈಲ ಮಜ್ಜನದ ಭಾಗ್ಯ ಸಿಕ್ಕಿದ್ದು ನನ್ನ ಪುಣ್ಯವೇ ಸರಿ. ತಮ್ಮ ಹಣ, ಕಾಸು, ಅಧಿಕಾರ, ಅಂತಸ್ತುಗಳ ಅಹಮ್ಮಿಲ್ಲದ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಯಾಗಿರುವ ಶ್ರೀ ಸುನಿಲ್ ಶೆಟ್ಟಿಯವರು ಈ ಕಾರ್ಯಕ್ರಮ ಮುಗಿದ ಬಳಿಕ ಗ್ರಾಮಸ್ಥರನ್ನು ಅತ್ಯಂತ ಆತ್ಮೀಯತೆಯಿಂದ ಮಾತನಾಡಿಸಿದರು. ಅಷ್ಟೇ ಅಲ್ಲದೆ ಗ್ರಾಮಸ್ಥರು ಸಹ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿ ಅಷ್ಟೇ ಆತ್ಮೀಯತೆಯಿಂದ ಅವರನ್ನು ಬೀಳ್ಕೊಟ್ಟರು. ಇಂತಹ ವಿಶೇಷವಾದ ದೇವಸ್ಥಾನ ಎಲ್ಲಿದೆ ಅಂತಂದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ murdeshwar honnawar ರಾಷ್ಟ್ರೀಯ ಹೆದ್ದಾರಿಯ ಮಾರ್ಗ ಮಧ್ಯದಲ್ಲಿರುವ gunavante ಎಂಬ ಗ್ರಾಮದಲ್ಲಿದೆ. ನೀವೇನಾದರೂ murdeshwar ಅಥವಾ honnawar ಕ್ಕೆ ಬಂದಾಗ ಶ್ರೀ gunavanteshwara ನ ದರ್ಶನ ಮಾಡಿ ಕೃತಾರ್ಥರಾಗಿ. ನಂದಿಕಂಬದ ವಿಶೇಷ ಪೂಜೆಯ ವಿಶೇಷ ಆಚರಣೆಯ ವಿಧಾನವನ್ನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮತ್ತೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.